ನರಗುಂದ ನವಿಲಗುಂದದಲ್ಲಿ ಅಂದಿನ ಗೋಲಿಬಾರ್ ಮಾಡುವ ಮುಖಾಂತರ ಆ ಗುಂಡೂರಾವ್ ಸರ್ಕಾರವನ್ನೇ ಉರುಳಿಸಿದ ಇತಿಹಾಸವಿರುವಂತಹ 195 ದಿನ ಹೋರಾಟ ಮಾಡುವ ಮುಖಾಂತರ ರೈತರಿಗೆ ಕೆಲಸ ಕೊಡ್ತೀವಿ ಅಂತೇಳಿ ಆ ಕಾರ್ಖಾನೆಗಳ ಬಳಿ ರೈತರಿಂದಲೇ ಮೂರನೇ ಮಹಾಯುದ್ಧ ಪ್ರಾರಂಭವಾಗುವ ಕಾಲ ದೂರ ಇಲ್ಲ ಅಂತೇಳಿ ಯಾವುದೇ ಕಾರಣಕ್ಕೂ ರೈತರ ಅಭಿಪ್ರಾಯವಿಲ್ಲದೆ ಜುಲೈ 21 ರೈತ ಹುತಾತ್ಮ ದಿನಾಚರಣೆ. 80ರ ದಶಕದಲ್ಲಿ ನರಗುಂದ ನವಿಲಗುಂದದಲ್ಲಿ ತಾಲೂಕು ಕಚೇರಿ ಮುಂದೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ರೈತರು ಶಾಂತಿಯುತ ಹೋರಾಟ ಮಾಡುತ್ತಿದ್ದಾಗ ಅಂದಿನ ಗುಂಡೂರಾವ್ ಸರ್ಕಾರ ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹೇರಿ ತಹಸೀಲ್ದಾರನ್ನು ರೈತರು ಅವರ ವಾಹನವನ್ನು ಅಡ್ಡಗಟ್ಟಿದರು ಅಂತೇಳಿ ನೆಪ ಹೊಂದಿ ಅಂದಿನ ಗೋಲಿಬಾರ್ ಮಾಡುವ ಮುಖಾಂತರ ರೈತರನ್ನು ಬಲಿ ತೆಗೆದುಕೊಂಡ ಗುಂಡೂರಾವ್ ಸರ್ಕಾರಕ್ಕೆ ಅಂದಿನ ರೈತ ಸಂಘವೇ 80ರ ದಶಕದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಒಂದು ನೇತೃತ್ವದಲ್ಲಿ ಆ ಗುಂಡೂರಾವ್ ಸರ್ಕಾರವನ್ನೇ ಉರುಳಿಸಿದ ಇತಿಹಾಸವಿರುವಂತಹ ಈ ನರಗುಂದ ನವಿಲಗುಂದ ಈ ಒಂದು ರೈತ ಹುತಾತ್ಮ ದಿನಾಚರಣೆಯನ್ನು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಕೋಲಾರ ಜಿಲ್ಲಾ ಸಂಘದ ವತಿಯಿಂದ ಪ್ರಗತಿಪರ ರೈತ ಆಂಜನಪ್ಪನವರ ತೋಟದಲ್ಲಿ ಕೂಲಿ ಕಾರ್ಮಿಕರೊಂದಿಗೆ ಆಚರಣೆ ಮಾಡುವ ಮುಖಾಂತರ ರೈತರ ತಂಟೆಗೆ ಬರುವಂತಹ ಸರ್ಕಾರಗಳಿಗೆ ಉಳಿಗಾಲವಿಲ್ಲ. ಅದರಂತೆ ನಮ್ಮ ಶಾಂತಿಯುತ ಹೋರಾಟಕ್ಕೆ ಯಾವುದೇ ಧಕ್ಕೆ ಆದರೂ ಯಾವುದೇ ಸರ್ಕಾರ ಪಿತೂರಿ ನಡೆಸಿ ರೈತರ ಮೇಲೆ ದಬ್ಬಾಳಿಕೆ ನಡೆಸಿದರೆ ಅಂತಹ ಸರ್ಕಾರಗಳನ್ನು ಉರುಳಿಸುವಂತಹ ಶಕ್ತಿ ಇರುವುದಂದರೆ ರೈತರಿಗೆ ಮಾತ್ರ ಅಂತೇಳಿ ಈಗಾಗಲೇ ಕೇಂದ್ರ ಸರ್ಕಾರದ ವಿರುದ್ಧ ಡೆಲ್ಲಿ ಹೋರಾಟ ಮಾಡುವ ಮುಖಾಂತರ ನಮ್ಮ ಹಕ್ಕನ್ನು ಪಡೆದುಕೊಂಡಂತಹ ಹೋರಾಟದ ನಂತರ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದ 1777 ಎಕರೆ 1195 ದಿನ ಹೋರಾಟ ಮಾಡುವ ಮುಖಾಂತರ ಇತಿಹಾಸ ಸೃಷ್ಟಿ ಮಾಡಿ ಭೂ ಸ್ವಾಧೀನ ಮಾಡಿಕೊಂಡಿರುವ 13 ಹಳ್ಳಿಯ ರೈತರ ಭೂಮಿಯನ್ನು ಉಳಿಸುವ ತಾಕತ್ತು ಇದಂದರೆ ಅದು ರೈತಪರ ಹೋರಾಟಕ್ಕೆ ಮಾತ್ರ ಅಂತೇಳಿ ಈ ಮೂಲಕ ಸರ್ಕಾರಗಳು ಎಚ್ಚೆತ್ತುಕೊಳ್ಳಬೇಕು. ಯಾಕಂದರೆ ಕೈಗಾರಿಕೆ ಇರ್ಬೋದು, ನಿವೇಶನ ಇರ್ಬೋದು, ಮತ್ತು ರಸ್ತೆ ಅಭಿವೃದ್ಧಿ ಹೆಸರಿನಲ್ಲಿ ನೂರಾರು ವರ್ಷಗಳಿಂದ ಅದನ್ನೇ ನಂಬಿ ಜೀವನ ಮಾಡುತ್ತಿರುವಂತಹ ರೈತರ ಕೃಷಿ ಜಮೀನನ್ನು ಕಿತ್ತುಕೊಳ್ಳುವ ಮುಖಾಂತರ ರೈತರನ್ನು ಒಕ್ಕಲೆಬ್ಬಿಸಿ ಆ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿ ನಾವು ರೈತ ಮಕ್ಕಳಿಗೆ ಕೆಲಸ ಕೊಡ್ತೀವಿ, ರೈತರಿಗೆ ಕೆಲಸ ಕೊಡ್ತೀವಿ ಅಂತೇಳಿ ಆ ಕಾರ್ಖಾನೆಗಳ ಬಳಿ ಕಾವಲು ಕಾರ್ಯ ಅಂತ ಕೆಲಸ ಕೊಡ್ತಾ ಇದ್ರಿ. ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಕೃಷಿ ಭೂಮಿ ತಂಟೆಗೆ ಬಂದರೆ ರೈತರಿಂದಲೇ ಮೂರನೇ ಮಹಾಯುದ್ಧ ಪ್ರಾರಂಭವಾಗುವ ಕಾಲ ದೂರ ಇಲ್ಲ ಅಂತೇಳಿ ಕೇಂದ್ರ ಮತ್ತು ಸರ್ಕಾರಗಳಿಗೆ ಎಚ್ಚರಿಕೆ ನೀಡುವ ಜೊತೆಗೆ ಈ ಒಂದು ರೈತ ಹುತಾತ್ಮ ದಿನಾಚರಣೆ ಎಂದು ರೈತರ ಒಂದು ಅಭಿಪ್ರಾಯವಿಲ್ಲದೆ ಯಾವುದೇ ಕಾರಣಕ್ಕೂ ಭೂಸ್ವಾಧೀನ ಮಾಡಿಕೊಳ್ಳಬಾರದು. ಈಗಾಗಲೇ ಕೋಲಾರ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಕೈಗಾರಿಕೆ ಹೆಸರಿನಲ್ಲಿ ಭೂಸ್ವಾಧೀನ ಮಾಡಿಕೊಂಡಿರುವ ಸಾವಿರಾರು ಎಕರೆ ಜಮೀನು ಕೈಗಾರಿಕೆಗಳ ಸ್ಥಾಪನೆಯಾಗಿದೆ ಹಂಗೆ ಇದೆ. ಆ ಒಂದು ಜಮೀನಿನಲ್ಲಿ ಕೈಗಾರಿಕೆಗಳ ಸ್ಥಾಪನೆ ಮಾಡಿ ಸ್ಥಳೀಯವರನ್ನು ಉದ್ಯೋಗ ನೀಡಿದ ನಂತರ ಆ ರೈತರ ಒಂದು ಅಭಿಪ್ರಾಯ ಪಡೆದು ಮತ್ತೆ ಭೂ ಸ್ವಾಧೀನ ಮಾಡಿಕೊಳ್ಬೇಕು. ಅದರಂತೆ ರೈತರ ನಿರಂತರವಾಗಿ ರೈತರ ಒಂದು ರಕ್ತ, ರೈತರ ಪ್ರಾಣವನ್ನು ಹಿಂಡುತ್ತಿರುವಂಥ ನಕಲಿ ಬಿತ್ತನೆ ಬೀಜ, ಕೀಟನಾಶಕ, ರಸಗೊಬ್ಬರಗಳ ನಿಯಂತ್ರಣಕ್ಕೆ ಪ್ರಬಲವಾದ ಕಾನೂನು ಜಾರಿ ಮಾಡಬೇಕು. ಕೂಲಿ ಕಾರ್ಮಿಕರಿಗೆ ಒಂದು ಏನು LIC ಪ್ರಕಾರ ಇನ್ಸೂರೆನ್ಸನ್ನು ಸರ್ಕಾರದಿಂದಲೇ ಮಾಡಬೇಕು. ಮತ್ತು ನರೇಗಾದಲ್ಲಿ ಅವ್ರಿಗೆ 365 ದಿನ ದುಡಿಯುವ ಕೈಗೆ ಕೆಲಸ ಕೊಡಬೇಕು. ಮತ್ತು ಕೃಷಿ ಕ್ಷೇತ್ರವನ್ನು ಕೈಗಾರಿಕೆ ಅಂತೇಳಿ ಪರಿಗಣಿಸಿ ನರೇಗಾದಲ್ಲಿ ಪ್ರತಿ ಕೂಲಿ ಕಾರ್ಮಿಕರಿಗೆ ಏನು ಕೈಯಿಂದ ದುಡಿತಾರೆ ಅವರಿಗೆ ಸರ್ಕಾರದಿಂದಲೇ ಈ ಒಂದು ರೈತರಿಗೆ ಎಷ್ಟು ಜನ ಕೂಲಿ ಕಾರ್ಮಿಕರು ಬರ್ತಾರೆ, ಅವ್ರಿಗೆ ಎಷ್ಟು ವೆಚ್ಚ ಆಗ್ತದೆ ಕೂಲಿ ವೆಚ್ಚ ಅಂತೇಳಿ ಅದು ಲಾಭ ನಷ್ಟದ ಪ್ರಕಾರ ಅವರಿಗೆ ಕೂಲಿ ಕಾರ್ಮಿಕರಿಗೆ ನೀಡಬೇಕು. ಅದರ ಜೊತೆಗೆ ಕೋಲಾರ ಜಿಲ್ಲೆಯ ಒಂದು APMC ಮಾರುಕಟ್ಟೆ ಸಮಸ್ಯೆ ಇರ್ಬೋದು, ಮತ್ತು KCVL ಮೂರನೇ ಹಂತದ ಶುದ್ಧೀಕರಣ ಇರ್ಬೋದು, ಮತ್ತು ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸುವ ಜೊತೆಗೆ ಈ ಒಂದು ಜುಲೈ 21 ಸೋಮವಾರ ನಡೆಯುವಂತಹ ರೈತ ಹುತಾತ್ಮ ದಿನಾಚರಣೆಯಲ್ಲಿ ಯಾವುದೇ ಕಾರಣಕ್ಕೂ ರೈತರ ಅಭಿಪ್ರಾಯವಿಲ್ಲದೆ ರೈತರ ಕೃಷಿ ಜಮೀನನ್ನು ಭೂ ಸ್ವಾಧೀನ ಮಾಡಿಕೊಳ್ಳಬಾರದೆಂಬ ಕಾನೂನನ್ನು ಜಾರಿ ಮಾಡಿಕೊಳ್ಳಬೇಕು. ಒಂದು ವೇಳೆ ಬಲವಂತದಿಂದ KIADB ಇರ್ಬೋದು, ಸರ್ಕಾರ ಇರ್ಬೋದು, ಮತ್ತು ಏನು ಕೈಗಾರಿಕೆ ಮಂತ್ರಿ ಇರ್ಬೋದು, ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಕೃಷಿ ಭೂಮಿಗೆ ಕೈ ಹಾಕಿದರೆ ನಿಮ್ಮ ಸರ್ಕಾರವನ್ನು ಉರುಳಿಸುವ ಜೊತೆಗೆ ರೈತರಿಂದಲೇ ಕೃಷಿ ಭೂಮಿ ಉಳಿವಿಗಾಗಿ ಪ್ರತಿ ಹಳ್ಳಿಯಲ್ಲೂ ಆ ಗ್ರಾಮೀಣ ಪ್ರದೇಶದ ರೈತ ಮಹಿಳಾ ಕೂಲಿ ಕಾರ್ಮಿಕರು ಕೈಯಲ್ಲಿ ಪೊರಕೆ ಇಟ್ಕೊಂಡು ರಾಜಕಾರಣಗಳ ವಿರುದ್ಧ ದಂಗೆ ಏಳುವ ಕಾಲ ದೂರ ಇಲ್ಲ ಅಂತೇಳಿ ನಾವು ಶಾಂತಿಯುತವಾಗಿ ಸರ್ಕಾರಗಳಿಗೆ ಎಚ್ಚರಿಕೆ ಜೊತೆಗೆ ಮನವಿಯನ್ನು ಮಾಡ್ತಾ ಇದ್ದೀವಿ.